ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, RCB ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಏನ್ ನಾಳೆ ಮ್ಯಾಚ್ ಆಗ್ತಿದೆ, ಅದೇ ರೀತಿಯಾಗಿ ಅವರ PLAYING 11 comparison RCB strong ಇದೆ, ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಸ್ಟ್ರಾಂಗ್ ಇದೆಯಾ, ಅದೆಲ್ಲವನ್ನ ನೋಡೋಣ. ಅದು ಕೂಡ ಎಲ್ಲ ಆಗ್ತಿದೆ ಅಂತ ಹೇಳಿದ್ರೆ ನಾಳೆ ಪ್ರಿವ್ಯೂ ಅಲ್ಲಿ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಡೆಲ್ಲಿ, ಅದೇ ರೀತಿಯಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ PLAYING 11 ಕಂಪ್ಯಾರಿಸನ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಅದಕ್ಕೂ ಮೊದಲಾಗಿ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಮೊದಲಾಗಿ ಇವಾಗ ಹೋಗೋದಾದ್ರೆ ಎಸ್ RCB ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಕಂಪ್ಯಾರಿಸನ್ ಅಲ್ಲಿ ಬರ್ತಾರೆ. ಹೋದ್ ಬಾರಿಯ ಸೇಡನ್ನ ತೀರ್ಸ್ಕೊಳ್ಳಿಕ್ಕೆ ನಮ್ಮ RCB ಈ ಬಾರಿ ಬೆಸ್ಟ್ 11 ತೆಗೆದುಕೊಂಡು ಬರ್ಬೇಕು, ಒಳ್ಳೆ ಬ್ಯಾಟಿಂಗ್ ಟ್ರಿಕ್ಸ್ ಗಳನ್ನ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ, ಯಾವ ರೀತಿ ನಮ್ಮ RCB opening main ಆಗಿ ಆಟ ಆಡುತ್ತೋ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ನಮ್ಮ RCB strength ಯಾವ ರೀತಿ ಇದೆ ಬ್ಯಾಟಿಂಗ್ ಅಲ್ಲಿ ಅಂತ. ಅದೇ ರೀತಿಯಾಗಿ ಇವತ್ತಿನ RCB ಯಾವ ರೀತಿ ಆಟ ಆಡುತ್ತೆ ನೋಡೋಣ ನಾಳೆ ಮ್ಯಾಚ್ ಅಲ್ಲಿ. ಇವಾಗ PLAYING 11 ಕಡೆ ಬರ್ತಾ ಇದ್ರೆ, first starting of the match openers ಗಳ ಜೋಡಿ ತೆಗೆದುಕೊಂಡ್ರೆ ಎಸ್ ಅವರಲ್ಲಿ ಅಭಿಷೇಕ್ ಪೋರೆಲ್, ಅದೇ ರೀತಿ ಕರುಣ್ ನಾಯರ್ ಅವರು ಬರ್ತಾರೆ. ನಮ್ ಕಡೆ ತೆಗೆದುಕೊಂಡ್ರೆ ಫಿಲ್ ಸಾಲ್ಟ್, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು. ಇವರಿಬ್ಬರ ಕಂಪ್ಯಾರಿಸನ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ RCB ಹೆಚ್ಚಿನದಾಗಿ ಮೇಲ್ಗೈ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಎಸ್ ವಿರಾಟ್ ಕೊಹ್ಲಿ ಅವರು second orange cap leader board ಅಲ್ಲಿ ಇರೋದ್ರಿಂದ, ಮತ್ತೆ ಫಿಲ್ ಸಾಲ್ಟ್ ಅವರು ಕೂಡ ಒಂಥರ ಬೆಂಕಿ ಸ್ಟ್ರೈಕ್ ರೇಟ್ ಅಲ್ಲಿ ಆಟ ಆಡ್ತಿದ್ದಾರೆ. ಒಂದ್ ಎರಡು ಮ್ಯಾಚ್ ಕನ್ಸಿಸ್ಟೆನ್ಸಿ ಆಗಿ ಸೋಲ್ತಾ ಇರ್ಬೋದು, ಅಂದ್ರೆ ಬ್ಯಾಟಿಂಗ್ ಅಲ್ಲಿ ಕಳಪೆ ಆಗ್ತಾ ಇರ್ಬೋದು. ಆದ್ರೂ ಕೂಡ ಅವರು ನಾಳೆಯ ಮ್ಯಾಚ್ ಅಲ್ಲಿ ನನ್ನ ಪ್ರಕಾರ 100% ಬ್ಯಾಟಿಂಗ್ ಇಂದ ಸ್ಕೋರ್ ಹ್ಯೂಜ್ ರನ್ಸ್ ಬರುತ್ತೆ ಫಿಲ್ ಸಾಲ್ಟ್ ಅವರ ಬ್ಯಾಟಿಂಗ್ ಅಂತ ಅನಿಸ್ತಾ ಇದೆ. ಅಂದ್ರೆ ಕರೆಕ್ಟ್ ಆಗಿ ಬ್ಯಾಟಿಂಗ್ ಅಲ್ಲಿ ಒಂಥರ ಟ್ರಿಕ್ಸ್ ನ ಹೊರತುಪಡಿಸ್ತಿದ್ದಾರೆ ಫಿಲ್ ಸಾಲ್ಟ್ ಅವರು, ಅದಕ್ಕಾಗಿ ಬ್ಯಾಟಿಗೆ ಬರ್ತಾ ಇಲ್ಲ. ಕರುಣ್ ನಾಯರ್ ಅವರು ಕೂಡ ಒಂಥರ ಅನ್ಫಾರ್ಚುನೇಟ್ ಡಿಸ್ಮಿಸಲ್, ಅಭಿಷೇಕ್ ಪೋರಲ್ ಕೂಡ. ಇವರಿಬ್ಬರ ಕಂಪ್ಯಾರಿಸನ್ ನೋಡ್ತಾರೆ ನಮ್ಮ ವಿರಾಟ್ ಕೊಹ್ಲಿ ಅದೇ ರೀತಿ ಫಿಲ್ ಸಾಲ್ಟ್ ಅವ್ರದ್ದು ಮೇಲ್ಗೈ ಇದೆ. ಹೆಚ್ಚಿನದಾಗಿ ನಮ್ಮ RCB ಕಡೆನೆ ಓಪನಿಂಗ್ ಜೋಡಿಲಿ ಕೊಡ್ತಾ ಇದೆ. ನಮ್ಮ RCB ಬೆಂಕಿ ಓಪನಿಂಗ್ ಜೋಡಿ ಗೈಸ್, ಲಿಟ್ರಲಿ ಆ ರೀತಿ ಬೆಸ್ಟ್ ಇದೆ. ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ಫಿಲ್ ಸಾಲ್ಟ್ ಅವರ ಜೋಡಿ. ಈ ಕಡೆ ಅಭಿಷೇಕ್ ಪೋರಲ್ ಅದೇ ರೀತಿಯಾಗಿ ಕರುಣ್ ನಾಯರ್ ಅವರು, ಹೌದು ಕರುಣ್ ನಾಯರ್ ಅವರು ಆಟ ಆಡದೆ ಫಾಸ್ಟ್ ಆಟ ಆಡ್ತಾರೆ, ಆದ್ರೂ ಕೂಡ ನನ್ನ ಪ್ರಕಾರ ನಾಳೆ ಮ್ಯಾಚ್ ಅಲ್ಲಿ ಕರುಣ್ ನಾಯರ್ ಅದೇ ರೀತಿ ಅಭಿಷೇಕ್ ಪೋರಲ್ಗಿಂತ ವಿರಾಟ್ ಕೊಹ್ಲಿ ಫಿಲ್ ಸಾಲ್ಟ್ ಅವರ ಜೋಡಿನೇ ಮೇಲ್ಗೈ ಇದೆ. ನಂಬರ್ 3 ತೆಗೆದುಕೊಂಡ್ರೆ ಎಸ್ ದೇವದತ್ ಪಡಿಕಲ್ ಅದೇ ರೀತಿಯಾಗಿ KL Rahul ಅವರು. ಎಸ್ ಇದು ಎರಡು ಕೂಡ ಒಂಥರ ಯಾರು ಕಂಪ್ಯಾರಿಸನ್ ನೋಡ್ತಾ ಈ ಬಾರಿ ಸೀಸನ್ ಎರಡು ಅಂದ್ರೆ ಪ್ಲೇಯರ್ಗಳು ಕೂಡ ಬೆಸ್ಟ್ ಪರ್ಫಾರ್ಮೆನ್ಸ್ ಬೆಸ್ಟ್ ಫಾರ್ಮಲ್ ಇರೋದ್ರಿಂದ ನಮ್ಮ RCB ತೆಗೆದುಕೊಳ್ಬೇಕು ಅಥವಾ ಇವ್ರು ತೆಗೆದುಕೊಳ್ಬೇಕು ಅಂತ ಗೊತ್ತಲ್ಲ. ಲಿಟ್ರಲಿ ಆ ರೀತಿ ಬೆಸ್ಟ್ ಎರಡು ಟೀಮ್ದು ಕೂಡ ನಂಬರ್ 3 ಸ್ಲಾಟ್ ಇದೆ. KL Rahul ಅವರು ಕೂಡ ವಿಕೆಟ್ ಕೊಡಲ್ಲ, ಆ ರೀತಿ ಬೆಸ್ಟ್ ಫಾರ್ಮಲ್ ಇರೋದು ಕನ್ಸಿಸ್ಟೆನ್ಸಿ ಆಗಿ. ಈ ಕಡೆ ದೇವದತ್ ಪಡಿಕಲ್ ಅವರು ಕೂಡ ಕನ್ಸಿಸ್ಟೆನ್ಸಿ ಆಗಿ ಬ್ಯಾಟಿಂಗ್ ನಲ್ಲಿ ಆಟ ಆಡ್ತಿರೋದು. ನನ್ನ ಪ್ರಕಾರ ಇದು ಎರಡು ಕಂಪ್ಯಾರಿಸನ್ ನೋಡ್ತಾ ಇದ್ದೀವಿ, ಎರಡು ಕೂಡ ಯಾವ ಆ ಕಡೆನೂ ಕೊಡೋದು ಈ ಕಡೆ ಕೊಡೋದು ಯಾವ್ದು ಕೂಡ ಕೊಡ್ಲಿಕ್ಕೆ ಬರಲ್ಲ, ಆ ರೀತಿ ಬೆಸ್ಟ್ ಫಾರ್ಮಲ್ ಇರೋದು. ಇವಾಗ ನಂಬರ್ 4 ತೆಗೆದುಕೊಂಡ್ರೆ ಎಸ್ ನಮ್ ಕಡೆ ರಜತ್ ಪಟಿದಾರ್ ಕ್ಯಾಪ್ಟನ್ ಆಗಿ, ಆ ಕಡೆ ಅಕ್ಷರ್ ಪಟೇಲ್ ಅವರು ಹೋದ್ ಬಾರಿ ಯಾವ ರೀತಿ ಬ್ಯಾಟಿಂಗ್ ಬಂದಿದ್ರು ಅದೇ ರೀತಿಯಾಗಿ ತೆಗೆದುಕೊಂಡ್ರು ಕೂಡ ಅಕ್ಷರ್ ಪಟೇಲ್ ಅದೇ ರೀತಿಯಾಗಿ ರಜತ್ ಪಟಿದಾರ್ ಅವ್ರದ್ದು ನೋಡ್ತಾ ಇದ್ರೆ ಇಲ್ಲಿ ರಜತ್ ಅವ್ರಿಗೆ ಕೊಡೋದು ಹೆಚ್ಚು. ಅಕ್ಷರ್ ಅವರು ಆಲ್ರೌಂಡರ್ ಆದ್ರೂ ಕೂಡ ನನ್ನ ಪ್ರಕಾರ ನಂಬರ್ 4 ಅಲ್ಲಿ ರಜತ್ ಅವರಷ್ಟು ಮೇಲ್ಗೈನ ಸಾಧಿಸಲ್ಲ ಅಕ್ಷರ್ ಪಟೇಲ್ ಅವರು. ಇಲ್ಲಿ ನಂಬರ್ 4 ಅಲ್ಲಿ ನಾ RCB ಕಡೆನೂ ಕೊಡ್ತೇನೆ ರಜತ್ ಪಟಿದಾರ್ ಅವ್ರಿಗೆ. ನಂಬರ್ 5 ಸ್ಲಾಟ್ ಗೆ ತೆಗೆದುಕೊಂಡ್ರೆ ಎಸ್ ಜಿತೇಶ್ ಶರ್ಮಾ ಇವ್ರ ಕಡೆ ಅಶುತೋಷ್ ಶರ್ಮಾ, ಎಸ್ ಅಶುತೋಷ್ ಶರ್ಮಾಗೆ 100% ಕೊಡೋದಂತ ಹೌದು. ಬೆಸ್ಟ್ ಫಿನಿಶರ್, ಜಿತೇಶ್ಗಿಂತ ಒಳ್ಳೆ ಅಶುತೋಷ್ ಶರ್ಮಾ ಫಿನಿಶ್ ಮಾಡ್ತಾರೆ. ಬ್ಯಾಟಿಂಗ್ ಅಲ್ಲಿ ಸ್ವಲ್ಪ ಜಿತೇಶ್ಗಿಂತ ಒಂದ್ ಕೈ ಮೇಲೆ ಇದೆ ಅಶುತೋಷ್ ಶರ್ಮಾದು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಆ ರೀತಿ ಬೆಸ್ಟ್ ಪೀಕ್ ಫಾರ್ಮ್ ಅಲ್ಲಿ ಇದ್ದಾರೆ ಅಶುತೋಷ್ ಶರ್ಮಾ ಕೂಡ. ಜಿತೇಶ್ ಶರ್ಮಾ ಅವರು ಇಲ್ಲ ಅಂತ ಅಲ್ಲ, ಆದ್ರೂ ಕೂಡ ನಾನು ಜಿತೇಶ್ ಶರ್ಮನ್ಕಿಂತ ಹೆಚ್ಚಾಗಿ ಅಶುತೋಷ್ ಶರ್ಮಾಗೆ ಕೊಡೋದಂತೂ ಹೌದು. ನೆಕ್ಸ್ಟ್ ಅಲ್ಲಿ ನಂಬರ್ 6 ಸ್ಲಾಟ್ ಗೆ ತೆಗೆದುಕೊಂಡು ಎಸ್ ಟ್ರಿಸ್ಟನ್ ಸ್ಟಬ್ಸ್ ಡೆಲ್ಲಿ ಕಡೆಗೆ, ನಮ್ ಕಡೆ ಟಿಮ್ ಡೇವಿಡ್. ಇಲ್ಲಂತೂ 100% ಟಿಮ್ ಡೇವಿಡ್ ಅಂತೂ ಕೊಡೋದಂತ ಹೌದು. ಹೌದು, ಟ್ರಿಸ್ಟನ್ ಸ್ಟಬ್ಸ್ ಕೂಡ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಅಂದ್ರೆ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಸ್ಕೋರಿಂಗ್ ಅಪರ್ಚುನಿಟಿಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಟ್ರಿಸ್ಟನ್ ಸ್ಟಬ್ಸ್ ಕೂಡ. ಈ ಕಡೆ ಟಿಮ್ ಡೇವಿಡ್ ಅಂತೂ ಒಂದು ಕೂಡ not out ಹಾಕೊಳ್ದೆ ಎಲ್ಲ ಗೇಮ್ ನ ಮುಗಿಸ್ತಿರೋದು. ಆ ರೀತಿ ಬೆಸ್ಟ್ ಫಿನಿಶರ್ ಹಾಕೊಂಡು ನಮ್ಮ RCB. ಅದೇ ರೀತಿ ಈ ಬಾರಿ ಟಾಟಾ IPL ನಲ್ಲೇ ಬೆಸ್ಟ್ ಫಿನಿಶರ್ ಹಾಕೊಂಡು ಟಿಮ್ ಡೇವಿಡ್ ಅವರು ಇದ್ದಾರೆ. ನನ್ನ ಪ್ರಕಾರ ಈ ಕಡೆ ಟ್ರಿಸ್ಟನ್ ಸ್ಟಬ್ಸ್ ಗಿಂತ ಹೆಚ್ಚಿನದಾಗಿ ಟಿಮ್ ಡೇವಿಡ್ ಕೊಡೋದಂತೂ ಹೌದು. ನೆಕ್ಸ್ಟ್ ಡೆಲ್ಲಿ ಕಡೆ ಬಂದ್ರೆ ವಿಪರಾಜ್, ಎಸ್ ಇವ್ರು ಮೇನ್ ಸ್ಪಿನ್ನರ್, ಒಳ್ಳೆ ಸ್ಟ್ರೈಕ್ ರೇಟ್, ಹಿಟ್ಟಿಂಗ್ ಎಬಿಲಿಟಿ ಇದೆ. ನಮ್ಮ ಕಡೆ ರೋಮಿಯೋ ಶೆಫರ್ಡ್ ಫಾಸ್ಟ್ ಬೌಲರ್ ಹಾಕೊಂಡು ನನ್ನ ಪ್ರಕಾರ ಸೇಮ್ PLAYING 11 ಕೂಡ ನಮ್ಮ RCB ಹೋಗುತ್ತೆ. ಶೆಫರ್ಡ್ ಅದೇ ರೀತಿ ವಿಪರಾಜ್ ಕಡೆ ನೋಡ್ತಾ ಇದ್ರೆ ಶೆಫರ್ಡ್ ಕೊಡೋದಂತ ಹೌದು. ಬ್ಯಾಟಿಂಗ್ ಅಲ್ಲಿ ಹೆಚ್ಚಿನದಾಗಿ ಕಾಂಟ್ರಿಬ್ಯೂಷನ್ ಕೊಡೋದ್ರಿಂದ ಶೆಫರ್ಡ್ ಅವರು ಇಲ್ಲೂ ಕೂಡ ನಾ ಶೆಫರ್ಡ್ ಕಡೆನೇ ಕೊಡೋದಂತೂ ಹೌದು ವಿಪರಾಜ್ಗಿಂತ. ನೆಕ್ಸ್ಟ್ ಅಲ್ಲಿ ತೆಗೆದುಕೊಂಡೆ ಮಿಚೆಲ್ ಸ್ಟಾರ್ಕ್, ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್. ಎಸ್ ಬೇಡ, ಜಾಶ್ ಹೆಜಲ್ವುಡ್ ಅನ್ನೇ ತೆಗೆದುಕೊಳ್ಳೋಣ. ಅವ್ರ ಕಡೆ ಆಸ್ಟ್ರೇಲಿಯಾ, ನಮ್ ಕಡೆ ಆಸ್ಟ್ರೇಲಿಯಾ. ಇಲ್ಲೂ ಕೂಡ ಜಾಶ್ ಹೆಜಲ್ವುಡ್ ಈ ಬಾರಿ ಸೀಸನ್ ವೈಸ್ ನೋಡ್ತಾ ಇದ್ರೆ ಪರ್ಪಲ್ ಕ್ಯಾಪ್ ಲೀಡರ್ ಬೋರ್ಡ್ ಅಲ್ಲಿ ಜಾಶ್ ಹೆಜಲ್ವುಡ್ ಅವ್ರದ್ದೇ ಮೇಲ್ಗೈ ಇರೋದ್ರಿಂದ ನನ್ನ ಪ್ರಕಾರ ಜಾಶ್ ಹೆಜಲ್ವುಡ್ ಅಂದೇ ನಾ ಕೊಡ್ತೇನೆ ಮಿಚೆಲ್ ಸ್ಟಾರ್ಕ್ ಗಿಂತ. ನೆಕ್ಸ್ಟ್ ಅಲ್ಲಿ ತೆಗೆದುಕೊಳ್ಳೋದಾದ್ರೆ ಎಸ್ ಮುಖೇಶ್ ಕುಮಾರ್, ನಮ್ ಕಡೆ ಭುವನೇಶ್ವರ್ ಕುಮಾರ್. ಇಲ್ಲೂ ಕೂಡ ಮುಖೇಶ್ ಕುಮಾರ್ ಕಿಂತ ಭುವನೇಶ್ವರ್ ಕುಮಾರ್ ಹೌದು ಒಂದು ಮ್ಯಾಚ್ ವಾಂಚಿಸ್ಕೊಂಡಿರ್ಬೋದು, ಆದ್ರೂ ಕೂಡ ಎಕಾನಮಿಕಲ್ ಆಗಿ ಎರಡು ಕೂಡ ಇದ್ದಾರೆ. ಇದ್ರಲ್ಲೂ ಕೂಡ KL Rahul ಅದೇ ರೀತಿಯಾಗಿ ದೇವದತ್ ಪಡಿಕಲ್ ಯಾವ ರೀತಿನೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಮುಖೇಶ್ ಕುಮಾರ್ ಅದೇ ರೀತಿ ಭುವನೇಶ್ವರ್ ಕುಮಾರ್. ಸೀನಿಯರ್ಸ್ ಗಳ ಕ್ಯಾಟಗರಿಯಲ್ಲಿ ಬಂದ್ರೆ ಭುವನೇಶ್ವರ್ ಕುಮಾರ್ ಕೊಡೋದಂತೂ ಹೌದು. ನೆಕ್ಸ್ಟ್ ಅಲ್ಲಿ ತೆಗೆದುಕೊಳ್ಳೋದಾದ್ರೆ ನಮ್ಮ RCB ಕಡೆಗೆ ಎಸ್ ಯಶ್ ದಯಾಲ್ ಅವ್ರ ಕಡೆ ಬರ್ತಾ ಇದ್ರೆ ಒಳ್ಳೆ ಮೇನ್ ಬೌಲರ್ ಹಾಕೊಂಡು ನನ್ನ ಪ್ರಕಾರ ಇಲ್ಲಿ ಕನ್ಸಿಸ್ಟೆನ್ಸಿ ಆಗಿ ಪರ್ಫಾರ್ಮೆನ್ಸ್ ಯಾರ ಕಡೆನೂ ಬರ್ತಿಲ್ಲ. ಅದಕ್ಕಾಗಿ ಇಲ್ಲಿ ಮೇನ್ ಸ್ಪಿನ್ನರ್ ಹಾಕೊಂಡು ನನ್ನ ಪ್ರಕಾರ ಕುಲ್ದೀಪ್ ಯಾದವ್ ಅನ್ನು ತೆಗೆದುಕೊಂಡ್ರು ಕೂಡ ಅವ್ರದಲ್ಲಿ ಎರಡು ಸ್ಪಿನ್ನರ್, ನಮ್ ಕಡೆ ಸುಯಶ್ ಶರ್ಮಾ ಒಂದೇ ಸ್ಪಿನ್ನರ್, ನಮ್ ಕಡೆ ಯಶ್ ದಯಾಲ್ ಅದೇ ರೀತಿ ಕುಲ್ದೀಪ್ ಯಾದವ್ ತೆಗೆದುಕೊಂಡ್ರೆ ಈ ಬಾರಿ ನನ್ನ ಪ್ರಕಾರ ಕುಲ್ದೀಪ್ ಯಾದವ್ ಅಂತೂ ಕೊಡೋದಂತ ಹೌದು. ಬೌಲಿಂಗ್ ಡಿಪಾರ್ಟ್ಮೆಂಟ್ ಡೆಲ್ಲಿದಂತೂ ಕ್ಲಾಸಿಕ್ ಆಗಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಈ ಕಡೆ ನೋಡ್ತಾ ಇದ್ದೆ ನಮ್ ಕಡೆ ಸುಯಶ್ ಶರ್ಮಾ ಒಂದು ಎಕ್ಸ್ಟ್ರಾ ಸ್ಪಿನ್ನರ್ ಹಾಕೊಂಡು ಬರ್ತಾರೆ. ನನ್ನ ಪ್ರಕಾರ ನಾಳೆ ಮೆಗ್ರೋ ಅವರು ಅಥವಾ ಫ್ಯಾಫ್ ಡುಪ್ಲೆಸ್ ಅವ್ರು ನನ್ನ ಪ್ರಕಾರ ಬ್ಯಾಟಿಂಗ್ ಅಲ್ಲಿ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಈ ಕಡೆ ನೋಡ್ತಾ ಇದ್ರೆ ಡೆಲ್ಲಿ ಕಡೆ ನೋಡ್ತಾ ಬ್ಯಾಟಿಂಗ್ ಸ್ವಲ್ಪ ಅವ್ರದ್ದು ಲೋ ಡೌನ್ the order ಸ್ವಲ್ಪ ವೀಕ್ನೆಸ್ ಇದೆ ಡೆಲ್ಲಿದು ಬ್ಯಾಟಿಂಗ್ ಡೆಪ್ತ್ ಅಲ್ಲಿ. ನನ್ನ ಪ್ರಕಾರ ಬ್ಯಾಟಿಂಗ್ ಕಡೆನೆ ಹೆಚ್ಚಿನ ಕಾನ್ಸಂಟ್ರೇಟ್ ಮಾಡ್ಕೊಂಡು ಬರ್ತಾರೆ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ಅನಿಸ್ತಾ ಇದೆ. ಸುಯಶ್ ಶರ್ಮಾನೇ ಮೇನ್ ಸ್ಪಿನ್ನರ್ ಹಾಕೊಂಡು ನಮ್ಮ RCB ಕಡೆ ಇರ್ತಾರೆ ಅಂತ ಅನಿಸ್ತಾ ಇದೆ. Krunal Pandya, yes guys, literally Krunal Pandya ಅವರು ಮೇನ್ ಇಂಪ್ಯಾಕ್ಟ್ ಹಾಕೊಂಡಿರೋದು. ನನ್ನ ಪ್ರಕಾರ ಸುಯಶ್ ಶರ್ಮನ್ಕಿಂತ ಮೇನ್ ಸ್ಪಿನ್ನರ್ ಹಾಕೊಂಡು ಇಲ್ಲಿ ಕೃಣಾಲ್ ಪಾಂಡ್ಯ ಅವರು ನನ್ನ ಪ್ರಕಾರ 100% ಇದ್ದೇ ಇರ್ತಾರೆ, ಮೇನ್ ಇಂಪ್ಯಾಕ್ಟ್ ಆಗಿ ಅವರೇ ಬೀರೋದು. ಇವ್ರ ಕಡೆ ಕರುಣ್ ನಾಯರ್ ತೆಗೆದುಕೊಂಡು ಕೂಡ ಕರುಣ್ ನಾಯರ್ ಕೂಡ ಬೆಸ್ಟ್ ಫಾರ್ಮಲ್ ಇರೋದು. ಕರುಣ್ ನಾಯರ್ ಒಬ್ರನ್ನ ಬಿಟ್ಟಿರೋದು.
ಕರುಣ್ ನಾಯರ್ ಕೂಡ ಕನ್ಸಿಸ್ಟೆನ್ಸಿ ಆಗಿ ಪರ್ಫಾರ್ಮೆನ್ಸ್ ಮಾಡ್ಬೇಕು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಇದೊಂಥರ ಸೇಮ್ ಡೆಲ್ಲಿದೊಂಥರ ಸೇಮ್ PLAYING 11 ಇದೆ ನಮ್ಮ RCB. ನನ್ನ ಪ್ರಕಾರ RCB comparison ನೋಡ್ತಾ ನಮ್ಮ RCB ಹೆಚ್ಚಿನದಾಗಿ ಮೇಲ್ಗೈ ಇದೆ ನನ್ನ ಪ್ರಕಾರ ಅನಿಸ್ತದೆ. ನಿಮ್ಗೆ ಅನಿಸುತ್ತೆ ನಾನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಷ್ಟು ನಾಳೆ ನಡೆಯುವಂತ ಡೆಲ್ಲಿ ಕ್ಯಾಪಿಟಲ್ RCB ಯ PLAYING 11 comparison ಆಯ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.